Hi friends, welcome back to my channel. So ನಮ್ಮ ಮಮ್ಮಿ ಮನೆಯಲ್ಲಿ ನಾವು astami pooje ಮಾಡಿದ್ವಿ. ಸೊ ಎಲ್ರಿಗೂ ಅಷ್ಟಮಿ ಹಬ್ಬದ ಶುಭಾಶಯಗಳು. ಆ ದೇವಿ ನಿಮಗೆ ಸುಖ, ಸಂಪತ್ತು, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ನೋಡ್ರಿಲ್ಲೇ ಪೂಜಾ ಡೆಕೋರೇಷನ್ನು ನನ್ನ ಮಗ ಹೆಂಗೆ ಮಾಡಾತನಂತ, ಅವರ ಅಜ್ಜಿಗೆ ಹೆಲ್ಪ್ ಮಾಡಾತನ ಡೆಕೋರೇಷನ್ ಮಾಡೋಕೆ. ಹಿಂದಿನ ದಿನವೇ ನಾವು ಈ ರೀತಿಯಾಗಿ ಎಲ್ಲ ಡೆಕೋರೇಷನ್ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀವಿ. ಇದನ್ನು ಜ್ಯೇಷ್ಠ ನಕ್ಷತ್ರದೊಳಗೆ ನಾವು ಲಕ್ಷ್ಮೀ ಕೊಡಾನ ಕೂರಿಸ್ತೀವಿ. ಇದು ಗಣಪತಿ ಹಬ್ಬ ಆಗಿ ಐದು ದಿನಕ್ಕೆ ನಾವು ಲಕ್ಷ್ಮಿಯನ್ನು ಕೂರಿಸ್ತೀವಿ. ಆಮೇಲೆ ಏಳು ದಿನ ಈ ಲಕ್ಷ್ಮಿಯನ್ನು ಕೂರಿಸಿ ದೀಪವನ್ನು ಹಗಲು ರಾತ್ರಿ ಕಾಯ್ತೀವಿ. ಏಳು ದಿನ ಅದು ಶಾಂತಿ ಆಗದೆ ಇರೋ ಥರ ದೀಪ ಕಾಯ್ತೀವಿ. ಇದಾದಮೇಲೆ ಎಳೆ ತೊಗೊತೀವಿ. ಆ ಎಳೆಯಿಂದ ಹೊಲದೊಳಗೆ ಮನೀಶ್ ಬರ್ತೀವಿ. ಮೂಲ ನಕ್ಷತ್ರದ ದಿನ ಆ ಎಳೆ ತೊಗೊಂಡು ಅದನ್ನು ಪೂಜೆ ಮಾಡಿ ಹೊಲದೊಳಗೆ ಯಾರೂ ತುಳಿದೇ ಇರುವಂಥ ಜಾಗದೊಳಗೆ ಅದನ್ನು ಮನಿಷಿ ಬರ್ತೀವಿ. ಅದರಿಂದ ನಮ್ಗೆ ಹೊಲದಿಂದ ನಮ್ಗೆ ಒಳ್ಳೆ ಬೆಳೆ ಬರಲಿ ಅಂಥೇಳಿ ಆ ಪೂಜೆಯನ್ನು ಮಾಡಿ ಬರ್ತೀವಿ. ಅದನ್ನೂ ತೋರಿಸ್ತೀನಿ ನೋಡಿರಿ, ಎಳೆ ಹೆಂಗೆ ಮಾಡ್ತಾರೆ ಅನ್ನೋದು. ಹಿಂಗೆ ಒಬ್ಬರು ಅಜ್ಜಿ ಬಂದಿರ್ತಾರೆ ನಮ್ಮ ಮನೆಗೆ. ಅವರು ವರ್ಷ ವರ್ಷ ಆ ಹಬ್ಬದ ದಿನ ಅವರೇ ಬಂದು ಈ ರೀತಿಯಾಗಿ ಎಳೆ ಮಾಡಿಕೊಟ್ಟು ಹೊಕ್ಕಾರ. ಈ ಎಳೆ ತೊಗೊಂಡು ನಾವು ಲಕ್ಷ್ಮಿ ಮುಂದಿಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಹೊಲದೊಳಗೆ ಮಣಿಸಿ ಬರ್ತೀವಿ. ಅಂದ್ರೆ ಯಾರು ತುಳಿದೇ ಇರೋವಂಥ ಜಾಗದೊಳಗೆ ಅದನ್ನು ತೆಗ್ಗು ತೆಗೆದು ಪೂಜೆ ಮಾಡಿ ಅದರೊಳಗಿಟ್ಟು ಪೂಜೆ ಮಾಡಿ ಮಣ್ಣು ಮುಚ್ಚಿ ಬರ್ತೀವಿ. ಈ ರೀತಿಯಾಗಿ ಬರೋದ್ರಿಂದ ಒಳ್ಳೆ ಬೆಳೆ ಮಳೆ ಆಗಲಿ ಅಂಥೇಳಿ ದೇವಿಗೆ ಬೇಡ್ಕೋತೀವಿ. ಈ ಹಬ್ಬನ ನಾರ್ತ್ ಕರ್ನಾಟಕ ಸೈಡ್ ಜಾಸ್ತಿ ಮಾಡ್ತಾರೆ. ಬಟ್ ಇದು ಹಿಂಗೆ ಬೆಂಗಳೂರಲ್ಲಿರೋರಿಗೆ ಸ್ವಲ್ಪ ಬೇರೆ ಬೇರೆ ಕಡೆ ಜನ ಈ ಈ ಹಬ್ಬ ಯಾರೂ ಮಾಡಲ್ಲ. ಅದಕ್ಕೆ ಈ ವಿಡಿಯೋ ಈ ವಿಡಿಯೋನ ಅಪ್ಲೋಡ್ ಮಾಡ್ಬೇಕನ್ನಿಸ್ತು. ಸೊ ಅಪ್ಲೋಡ್ ಮಾಡಿದ್ದೀನಿ. ಈ ಹಬ್ಬದ್ದು ಪೂಜೆ ನಿಮ್ಗೆ ಇಷ್ಟ ಆಗಿದ್ದರೆ ಈ ಹಬ್ಬದ ಪೂಜೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you, bye.